ನಮಸ್ಕಾರ, 60 ಸೆಕೆಂಡ್ಸ್ ವಿತ್ ಭಾವನಾ ನಾಗಯ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇವತ್ತಿನ ಅತಿಥಿ ಬಿಜೆಪಿಯ ಯೂತ್ ಐಕಾನ್ ಸಂಸದ ತೇಜಸ್ವಿ ಸೂರ್ಯ ಅವರು. ತೇಜಸ್ವಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ತೇಜಸ್ವಿ ಸೂರ್ಯ ಬಿಜೆಪಿಯ ಏಕೈಕ ಯುವ ಫೈರ್ ಬ್ರ್ಯಾಂಡ್.
ಫೈರ್ ಬ್ರ್ಯಾಂಡ್ಗಳನ್ನು ತಯಾರು ಮಾಡುವಂಥ ಫ್ಯಾಕ್ಟ್ರಿ BJP, ಸಾವಿರಾರು ಜನ ಇದ್ದಾರೆ.
ತೇಜಸ್ವಿ ರಾಜ್ಯ ರಾಜಕಾರಣಕ್ಕ, ರಾಷ್ಟ್ರ ರಾಜಕಾರಣಕ್ಕ?
ರಾಷ್ಟ್ರ ರಾಜಕಾರಣ.
ತೇಜಸ್ವಿ ಬೆಳವಣಿಗೆ ಬಿಜೆಪಿಯ ಕೆಲ ಯುವ ನಾಯಕರಿಗೆ ಹೊಟ್ಟೆ ಕಿಚ್ಚು.
ಸುಳ್ಳು, ಅವರೇ ನನ್ನ ಶಕ್ತಿ.
ತೇಜಸ್ವಿಗೆ ವಿವಾದದಲ್ಲಿ ಇರೋದು ಅಂದ್ರೆ ಇಷ್ಟ.
ಕೆಲವರಿಗೆ ನನ್ನನ್ನು ವಿವಾದ ಮಾಡಿದ್ರೆ ಅವ್ರ TRP ಜಾಸ್ತಿ ಆಗುತ್ತೆ.
ಬೆಂಗಳೂರು ಮುಳುಗ್ತಾ ಇರುವಾಗ ತೇಜಸ್ವಿ ದೋಸೆ ತಿನ್ನೋದ್ರಲ್ಲಿ ಬ್ಯುಸಿ ಇದ್ರು.
ಬೆಂಗಳೂರು ಮುಳುಗಿದ್ದು ಕೆರೆ ತಿಂದೋರಿಂದ, ದೋಸೆ ತಿಂದೋರಿಂದಲ್ಲ.
ಕಾಂಗ್ರೆಸ್ನಿಂದ ದೋಸೆ ಪಾರ್ಸಲ್ ಬಂತ?
ಅವ್ರು ಹೇಳಿದ್ದು ಯಾವುದಾದ್ರೂ ಆಗತ್ತಾ? ಬಂದಿಲ್ಲ.
ಕೆರೆ ಒತ್ತುವರಿಗೆ ರಾಜಕಾರಣಿಗಳೇ ಮೂಲ ಕಾರಣನ?
ರಾಜಕಾರಣಿಗಳೂ ಕಾರಣ, ನಾಗರಿಕರು, ಜವಾಬ್ದಾರಿ ಇಲ್ದಲೇ ಇರುವಂಥ ಅಧಿಕಾರಿಗಳು, ಇಡೀ ವ್ಯವಸ್ಥೆ ಒಂದು ಮಟ್ಟಕ್ಕೆ ಇದಕ್ಕೆ ಕಾರಣ.
ಗುಂಡಿ ಮುಚ್ಚಿಲ್ಲ, ರಸ್ತೆ ಸರಿ ಹೋಗಿಲ್ಲ, ಸರ್ಕಾರ ಮ್ಯಾನೇಜ್ ಮಾಡ್ತಾ ಇದೆಯಾ?
ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇದೆ, ಗುಂಡಿನೂ ಮುಚ್ತೀವಿ, ರಸ್ತೆಗಳನ್ನು ಸರಿ ಮಾಡ್ತೀವಿ, ಕರ್ನಾಟಕವನ್ನು ನಂಬರ್ 1 ಮಾಡ್ತೀವಿ.
ಕಾಂಗ್ರೆಸ್
ಇದು ಆಕ್ಚುಲಿ ಚೆನ್ನಾಗಿ.
ಸರ್ಕಾರ ಇದ್ದಿದ್ರೆ ಕಲ್ಲೆಸಿತಾ ಇದ್ರಿ, ಬಿಜೆಪಿ ಸರ್ಕಾರ ಇದೆ, ಸೈಲೆಂಟ್ ಆಗಿದ್ದೀರಾ.
ತಪ್ಪೆಲ್ಲೇ ಆದಾಗಲೂ ಕೂಡ ಅದನ್ನು ತಿದ್ದೋದು ನಮ್ಮ ಜವಾಬ್ದಾರಿ, ಅದನ್ನು ನಾವು ಮಾಡ್ತೀವಿ.
ತೇಜಸ್ವಿ ಸೂರ್ಯ ಮುಸ್ಲಿಂ ವಿರೋಧಿ.
ಖಂಡಿತ ಇಲ್ಲ. ಯಾರು ರಾಷ್ಟ್ರವನ್ನು ವಿರೋಧಿಸ್ತಾರೋ ಅಂಥವರ ಮಾತ್ರ ವಿರೋಧಿ.
ಮುಸ್ಲಿಮರು ಟಿಪ್ಪು ವಿರುದ್ಧ ಮಾತಾಡಿದ್ರೆ ಮಾತ್ರ ತೇಜಸ್ವಿಗೆ ವೋಟ್ ಸಿಗುತ್ತೆ.
ತೇಜಸ್ವಿಗೆ ಜನ ವೋಟ್ ಹಾಕಿರುವಂಥದ್ದು ಪ್ರೀತಿ, ವಿಶ್ವಾಸ, ಅಭಿವೃದ್ಧಿ. ನರೇಂದ್ರ ಮೋದಿಯವರನ್ನು ನೋಡಿ, ಟಿಪ್ಪು ಸುಲ್ತಾನ ನೋಡಲ್ಲ.
ತೇಜಸ್ವಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಬೆಂಗಳೂರು, ರಾಜ್ಯ, ದೇಶ ಇವೆಲ್ಲವೂ ನನಗೆ ಒಂದೇ.
ತೇಜಸ್ವಿಗೆ ಮಾತೇ ಬಂಡವಾಳ.
ಕೆಲಸ ಮತ್ತು ಪ್ರಾಮಾಣಿಕತೆ ಇದು ನನ್ನ ಬಂಡವಾಳ.
ಹಿಂದುತ್ವನ ಅಭಿವೃದ್ಧಿನ?
ಹಿಂದುತ್ವವೇ ಅಭಿವೃದ್ಧಿ, ಅಭಿವೃದ್ಧಿಯೇ ಹಿಂದುತ್ವ.
ತೇಜಸ್ವಿನ ಸೋಲ್ಸೋದಕ್ಕೆ ಕಾಂಗ್ರೆಸ್ ಟೊಂಕ ಕಟ್ಟಿ ನಿಂತಿದೆ.
ಜನ ಯಾವತ್ತುವರೆಗೆ ನನ್ನ ಜೊತೆಗೆ ಪಡೆಯಾಗಿ ನಿಂತಿರ್ತಾರೋ ಅಲ್ಲಿವರೆಗೆ ಕಾಂಗ್ರೆಸ್ ಕೈಲಿ ಏನೂ ಮಾಡಲಿಕ್ಕಾಗಲ್ಲ.
ಬ್ರಿಟಿಷರ ಕ್ಷಮೆ ಕೇಳಿದ ಸಾವರ್ಕರ್ ದೇಶಭಕ್ತನ?
ಎರಡೆರಡು ಬಾರಿ ಜೀವಾವಧಿ ಶಿಕ್ಷೆಯನ್ನು ಪಡೆದಂಥ ಏಕೈಕ ಸ್ವಾತಂತ್ರ್ಯ ಹೋರಾಟಗಾರ ಸಾವರ್ಕರ್ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಕಾಂಗ್ರೆಸ್ನವ್ರ ಕೈಲಾಗಲ್ಲ
ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೇ ಕಾಂಗ್ರೆಸ್ ಪಕ್ಷ
ಅಂತ ಅವ್ರು ಹೇಳ್ಕೊಳ್ತಾರೆ. ಯಾಕೆಂದ್ರೆ ಅವ್ರಿಗೆ ಸುಭಾಷ್ ಚಂದ್ರ ಬೋಸ್ ಆಗಲಿ, ಭಗತ್ ಸಿಂಗ್ರಾಗಲಿ, ಅರವಿಂದ್ರಾಗಲಿ ಯಾರೂ ಕಾಣೋದಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ನೆಹರು ಸ್ವಾತಂತ್ರ್ಯ ಹೋರಾಟಗಾರ ಅಲ್ವಾ?
ಸ್ವಾತಂತ್ರ್ಯ ಹೋರಾಟದಲ್ಲಿ ನೆಹರು ಅವರು ಪಾಲ್ಗೊಂಡಿದ್ದರು, ಅದು ಸತ್ಯ.
ಟಿಪ್ಪು ಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ವಾ?
ಖಂಡಿತ ಇಲ್ಲ. ಒಬ್ಬ ಅತ್ಯಂತ ಕ್ರೂರ, ಮತಾಂಧ, ದೇವಸ್ಥಾನಗಳನ್ನು ನಿರ್ನಾಮ ಮಾಡಿದಂಥ ಒಬ್ಬ ಕ್ರೂರಿ.
ಮೋದಿ ಎದುರು ಮಾತಾಡೋದಕ್ಕೆ ರಾಜ್ಯ ಸಂಸದರಿಗೆ ಧೈರ್ಯ ಇಲ್ಲ.
ಸುಳ್ಳು. ಪ್ರತಿ ಮೀಟಿಂಗ್ನಲ್ಲೂ ಎಲ್ಲರಿಗಿಂತ ಜಾಸ್ತಿ ಸಮಯವನ್ನು ಕೊಟ್ಟು ಕೇಳಿಸ್ಕೊಳ್ಳೋದು ಮೋದಿ, ಎಲ್ರಿಗಿಂತ ಜಾಸ್ತಿ ಮಾತನಾಡುವಂಥದ್ದು ಕರ್ನಾಟಕದ ಸಂಸದರು.
ಮೋದಿ ಇಲ್ಲದೇ ಇದ್ರೆ ಬಿಜೆಪಿ ಗೆಲ್ಲಲ್ಲ.
1998ರಲ್ಲಿ ನಾವು ಹೆಂಗೆ ಅಧಿಕಾರಕ್ಕೆ ಬಂದಿದ್ದು?
ಮೋದಿ ಇಲ್ಲದೆ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ.
BJPಯ ಪ್ರತಿ ಕಾರ್ಯಕರ್ತನೂ ನರೇಂದ್ರ ಮೋದಿ.
40% ಆರೋಪಕ್ಕೆ ನೀವು ಹತ್ರ ಉತ್ತರನೇ ಇಲ್ಲ.
ಅವ್ರ ಹತ್ರ ದಾಖಲೆನೇ ಇಲ್ಲ.
ಹಿಂದಿ ಹೇರಿಕೆ RSS ಬಿಜೆಪಿಯ ಅಜೆಂಡಾ.
ವಿದೇಶಿ ಹೇರಿಕೆ ಮಾತ್ರ ನಾವು ವಿರೋಧಿಸೋದು. ನೆಲದ ಸಂಸ್ಕೃತಿ, ನೆಲದ ಭಾಷೆ ನಮ್ಮದು.
ಮೋದಿ ಮೆಚ್ಚಿಸೋದಕ್ಕೆ ಹಿಂದಿ ಬೋರ್ಡ್ ಹಾಕ್ತೀರಾ?
3 ಭಾಷೆಯ ಸೂತ್ರ ತಂದಿದ್ದೇ ಕಾಂಗ್ರೆಸ್ಸು. ಅವ್ರು ಯಾವ ಭಾಷೆ ಬೋರ್ಡ್ ಹಾಕ್ತಾರೆ ರಾಹುಲ್ ಗಾಂಧಿ ಬಂದಾಗ?
ಸಂಸದರಾಗಿ ನಿಮಗೆ ನೀವು 10ರಲ್ಲಿ ಎಷ್ಟು ಅಂಕ ಕೊಟ್ಕೋತೀರಾ?
10.
ಬೊಮ್ಮಾಯಿಗೆ?
11.
ಕರ್ನಾಟಕದ ಬೆಸ್ಟ್ ಸಿಎಂ ಯಾರು?
ನಮ್ಮ CMA best CM.
ಬಿಜೆಪಿಯ 3 ವರ್ಷದ ಸಾಧನೆ ಶೂನ್ಯ.
ತಲೆಯಲ್ಲಿ 0 ಇಟ್ಕೊಂಡಿರೋರು ಹೇಳೋ ಮಾತಿದು.
ಬಿಜೆಪಿ ಎದುರಾಳಿ ಸಿದ್ದರಾಮಯ್ಯನೋ ಕಾಂಗ್ರೆಸ್ಸು?
ಕಾಂಗ್ರೆಸ್ನವ್ರಿಗೆ ಇದ್ರ ಬಗ್ಗೆ ಕನ್ಫ್ಯೂಷನ್ ಇದೆ.
ಈ ಎಲೆಕ್ಷನ್ನಲ್ಲಿ ರಾಜ್ಯ ಸರ್ಕಾರ ಎಷ್ಟು ಸೀಟ್ ಗೆಲ್ಲುತ್ತೆ?
150 ಪ್ಲಸ್.
ಈಗಿರೋ ನಾಯಕತ್ವ ಇಟ್ಕೊಂಡು ಗೆಲ್ತೀವಿ ಅನ್ನೋ ನಂಬಿಕೆ ಇದೆಯಾ?
150%.
ಮೋದಿ ಎದುರಾಳಿ ರಾಹುಲ್ ಗಾಂಧಿನ ಕೇಜ್ರಿವಾಲ?
ಯಾರೂ ಇಲ್ಲ.
ಮೋದಿ ಸರ್ವಾಧಿಕಾರಿ.
ಸರ್ವಾಧಿಕಾರ ಮಾಡಿರೋರು ಹೇಳೋವಂಥ ಆರೋಪ.
ಈ ವ್ಯಕ್ತಿಗಳ ಬಗ್ಗೆ ಒಂದು ವರ್ಡಲ್ಲಿ ಉತ್ತರ ಕೊಡಿ. ರಾಹುಲ್ ಗಾಂಧಿ, ಕೇಜ್ರಿವಾಲ್,
ಅಯ್ಯೋ ಪಾಪ. ಅರ್ಬನ್ ನಕ್ಸಲ್.
ಮೋದಿ,
ವಿಶ್ವಗುರು, ಭಾರತದ ನಿರ್ಮಾತೃ.
ಯಡಿಯೂರಪ್ಪ,
ಕರ್ನಾಟಕದ ಅತ್ಯಂತ ಜನಪ್ರಿಯ ಮಾಸ್ ಲೀಡರ್.
ಸಿದ್ದರಾಮಯ್ಯ,
ಮಾಜಿ CM.
DK Shivakumar,
ಸಿದ್ದರಾಮಯ್ಯನವ್ರ ಬೆಸ್ಟ್ ಫ್ರೆಂಡ್.
ಎಡಪಂಥೀಯರು,
ದೇಶ ವಿರೋಧಿಗಳು.
ಬಲಪಂಥೀಯರು, ದೇವೇಗೌಡರು, ಕುಮಾರಸ್ವಾಮಿ, ನಿಮ್ಮ ಜೀವನದ ಕನಸಿನ ಯೋಜನೆ ಏನು?
ರಾಷ್ಟ್ರಪ್ರೇಮಿಗಳು. ಮಣ್ಣಿನ ಮಗ. ಮಣ್ಣಿನ ಮೊಮ್ಮಗ. 2047ರಲ್ಲಿ ಪರಮ ವೈಭವ ಭಾರತ.
ತೇಜಸ್ವಿ ಸೂರ್ಯಗೆ ಗರ್ಲ್ ಫ್ರೆಂಡ್ ಇದ್ದಾರಾ?
ಕೆಲಸ ಬಿಟ್ಟರೆ ಇನ್ನೇನು ಮಾಡ್ಲಿಕ್ಕೆ ಟೈಮೇ ಇಲ್ಲ.
ತೇಜಸ್ವಿ ಯಾಕಿನ್ನೂ ಮದುವೆ ಆಗಿಲ್ಲ?
ಗುರುಬಲ ಕೂಡ ಬಂದಿಲ್ಲ.
ಧನ್ಯವಾದ Tejasvi Surya.
Thank you.
So ವೀಕ್ಷಕರೇ, ಇದು ಇವತ್ತಿನ 60 ಸೆಕೆಂಡ್ಸ್ ವಿತ್ ಭಾವನಾ ನಾಗಯ್ಯ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.